ಸಿದ್ದರಾಮಯ್ಯ ಅವ್ರನ್ನ, ಡಿ ಕೆ ಶಿವಕುಮಾರ್ ಅವ್ರನ್ನ, ಮಾನ್ಯ ಪ್ರಿಯಾಂಕಾ ಅವ್ರನ್ನ ನಾವು ಒತ್ತಾಯ ಮಾಡಿ ಹೇಳ್ತೀವಿ, ಯಾರು ಈ ಥರದ ಸಂವಿಧಾನಬದ್ಧವಾಗಿ ಮಾಡಿದಂಥ ಒಂದು ತಿದ್ದುಪಡಿಗೆ ಯಾರು ವಿರೋಧ ಮಾಡಬಾರ್ದು. ದಶಕದಿಂದ ನಾನಾ ಥರದ ಹೋರಾಟಗಳನ್ನಾಯಿತು. ತದನಂತರ ಧರಮ್ ಸಿಂಗ್ ವರದಿಯನ್ನು ಕೂಡ ಕೊಟ್ಟರು. ಧರಮ್ ಸಿಂಗ್ ವರದಿಯ ಆಧಾರ ಮೇಲೆ H K R D B ಕೂಡ ಸ್ಥಾಪನೆ ಆಯಿತು. ಆದರೆ ಎಚ್ ಕೆ ಆರ್ ಡಿ ಬಿದಿಂದ ಯಾವ ಮಟ್ಟಕ್ಕೆ ಅಭಿವೃದ್ಧಿ ನಮ್ಮ ಭಾಗದಲ್ಲಿ ಆಗಬೇಕು, ಅದು ಆಗಲಿಲ್ಲ ಅಂತ ಅನ್ನೋ ಕಾರಣಕ್ಕೆ ನಂಜುಂಡಪ್ಪ ವರದಿ ಎರಡು ಸಾವಿರ ಎರಡರಲ್ಲಿ ಅವರು ಒಂದು ವರದಿ ಕೊಟ್ಟರು. ಆ ವರದಿಯ ಆಧಾರದ ಮೇಲೆ ಅದರ ಕಂಟೆಂಟನ್ನು ನೋಡಿದರೆ ಅತ್ಯಂತ ಹಿಂದುಳಿದ ಭಾಗ ಕಲ್ಯಾಣ ಕರ್ನಾಟಕ, ಇವತ್ತಿನ ಕಲ್ಯಾಣ ಕರ್ನಾಟಕ, ಅಂದಿನ ಹೈದರಾಬಾದ್ ಕರ್ನಾಟಕ ಅಂತಂದು ಹೇಳಿ ಎಲ್ಲ ಕ ಅಂಕಿ ಅಂಶಗಳನ್ನು ಮೂವತ್ತೈದು ಬೇರೆ ಬೇರೆ ಪ್ಯಾರಾಮೀಟರ್ಸಲ್ಲಿ ಅದನ್ನು ಹಿಂದುಳಿದಿದೆ ಅಂತಂದು ತಿಳಿಸಿದ ಮೇಲೆ, ಗೊತ್ತಾದ ಮೇಲೆ ಅ- ಅದು ತದನಂತರ ಇವತ್ತು ತ್ರೀ ಸೆವೆಂಟಿ ಜೆ ಪರವಾಗಿ ಹೋರಾಟವನ್ನು ಪ್ರಾರಂಭ ಆಯಿತು. ಹೋರಾಟ ತೊಂಬತ್ತನೇ ದಶಕದಿಂದ ನಾವು ಮಾಡಿದ್ದೀವಿ, ಎಲ್ಲರೂ ಮಾಡಿದ್ದಾರೆ. ಆ ಹೋರಾಟದ ಪರಿಣಾಮ ಎರಡು ಸಾವಿರ ಹದಿಮೂರರಲ್ಲಿ ತ್ರೀ ಸೆವೆಂಟೀನ್ ಜೆ ಜಾರಿಗೆ ಬಂತು. ಆ ಜಾರಿಗೆ ಬಂದ ಆದಮೇಲೆ ಅನೇಕ ಅನೇಕ ಲೋಪದೋಷಗಳನ್ನಿದಾವ, ಇದನ್ನು ಸರಿಪಡಿಸ್ರಿ ಅಂತದಂತೂ ಕೂಡ ಅನೇಕ ಹೋರಾಟಗಳನ್ನು ಮಾಡಿದ್ದೇವೆ. ಇತ್ತೀಚೆಗೆ ಆ ಟ್ವೆಂಟಿ ಪರ್ಸೆಂಟ್ ಜನರಲ್ ಕೋಟ ನಮ್ಗೆ ಕೊಡ್ತಾ ಇರಲಿಲ್ಲ, ಅದನ್ನು ಸರಿಪಡಿಸ್ರಿ ಅಂತಂದು ನಮ್ಮ ಸರ್ಕಾರ ಇದ್ದಾಗ ಅದನ್ನು ಸರಿಪಡಿಸಿದ್ದೇವೆ. ಎಂಟು ಪರ್ಸೆಂಟ್ ಏನೋ ಅಲ್ಲೇನೋ ಅಂದರೆ ಕೇಂದ್ರದಲ್ಲಿ ನಮಗೇನು ಹುದ್ದೆಗಳನ್ನು ಕೊಡಬೇಕು, ನಮಗೇನು ಸೀಟ್ಗಳನ್ನು ಸಿಗಬೇಕು, ಅಲ್ಲಿಗೆ ಅನ- ಕ- ಪರಿಣಾಮಕಾರಿಯಾಗಿ ಕೊಡ್ತಾ ಇಲ್ಲ. ಆ ಕಾರಣಕ್ಕಾಗಿ ನಾವು ಅನೇಕ ಹೋರಾಟಗಳನ್ನು ಮಾಡಿದ್ದೀವಿ. ಆದರೆ ಇವತ್ತು ನಮ್ಮ ಉದ್ದ ನಮ್ಮ ಭಾಗಕ್ಕೆ ಇದ್ದಂಥ ಸೀಟ್ಗಳನ್ನಾಗಲಿ ಅಥವಾ ಶಿಕ್ಷಣ ರಂಗದಲ್ಲಿ ಆ, ಉದ್ಯೋಗಾವಕಾಶ ಆಗಲಿ ಅಥವಾ ಎಲ್ಲ ಕಡೆ ರಾಜ್ಯದ ಸರ್ಕಾರಿ ನೌಕರದಲ್ಲಿ ನಂಜುಂಡಪ್ಪ ವರದಿ ಏನು ಹೇಳುತ್ತೆ, ಬರೀ four percent of the post are in state government ಅಂತ ಹೇಳ್ತಾರೆ. ನಮ್ಮ ಭಾಗದವರಿಗೆ ಬರೀ ನಾಲ್ಕು ಪರ್ಸೆಂಟ್. ಇದು ಹೆಚ್ಚಿನ ತಾರತಮ್ಯ ಇದೆ ಮತ್ತು ಅಭಿವೃದ್ಧಿ ಪಥದಲ್ಲಿ ಕೂಡ ನಮ್ಗೆ ಹಣ ಕೂಡ ಕಡಿಮೆ ಮಂಜೂರಾಗ್ತಿತ್ತಂತಂದು. ಅದಾದಮೇಲೆ ಇವತ್ತಿನ K K R D B ಸ್ಥಾಪನೆ, ಅಂದಿನ ಹೈದರಾಬಾದ್ ಕರ್ನಾಟಕ ಡೆವಲಪ್ಮೆಂಟ್ ಬೋರ್ಡ್ ಕೂಡ ಸ್ಥಾಪನೆ ಆಯಿತು. ಇವತ್ತು ಈ K K R D B ಅಡಿಯಲ್ಲಿ ಐದು ಸಾವಿರ ಕೋಟಿ ರೂಪಾಯಿ ಕೂಡ ಖರ್ಚು ಮಾಡ್ತಾರೆ. ಆದರೂ ಇದನ್ನು ಯಾವ ಕಾಟಾಚಾರಕ್ಕೇನೂ ಮಾಡ್ತಾ ಇಲ್ಲ. ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಖರ್ಚು ಮಾಡಿದರೆ ಒಂದು ಸ್ವಲ್ಪ ಮಟ್ಟಿಗೆ ಆ ಬದಲಾವಣೆ ತರ್ಬೋದು. ಆದರೆ ಇವತ್ತು ಯಾರೇ ಯಾರೇ ಇವತ್ತು ಹಸಿರು ಪ್ರತಿಷ್ಠಾನ ಏನು ಹೋರಾಟ ಮಾಡ್ಲಿಕ್ಕೆ ಹೊರಟಿದ್ದಾರೆ, ಇವತ್ತು ನಾವು ಖಂಡಿತ ಅದನ್ನು ಕಂದು ಕ- ಖಂಡಿಸ್ತೇವೆ ನಾವು.